ನೋಡಿ, ಮಾವಿನಕಾಯಿ ತೊವ್ವೆ ಮಾಡೋದಕ್ಕೆ ನಾನು ನನ್ನ ಅವ್ರ ಮುಖ ತೋರಿಸ್ಬೇಡಿ ಅಂತಂದರು, ಅವ್ರು ಹಿಂಗೆ ತೋರಿಸ್ತೀನಿ. ಅವರು ನಮ್ಮದು ಚಾ ಇವ್ರದ್ದು ಚಾನಲ್ ಇಲ್ಲ, ನನ್ನ ಲೈವಿಗೆ ದಿನ ಬರ್ತಾರೆ. ನಾನು ಹೇಳ್ತೀನಲ್ಲ ವೀಣಾ ಅಂತ, ನನಗೆ ಅಕ್ಕನಾಗಿ ನನ್ನ ಬೆನ್ನಿಂದೆ ನಿಂತ್ಕೊಂಡು ತಳ್ತಾ ಇದ್ದಾರೆ ನನ್ನ ಮುಂದಕ್ಕೆ ಅಂತ. ಅವ್ರ ಮನೆಗೆ ಬಂದಿದ್ದೀನಿ. ಅವರು ಮಾವಿನಕಾಯಿ ತೊವ್ವೆ ಮಾಡಿದ್ದಾರೆ. ಏನೇನಂತ ಹೇಳಿ ವೀಣಾ.
ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆಯಲ್ಲಿ ಜೀರಿಗೆ, ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಒಗ್ಗರಣೆ ಮಾಡಿದ್ದೀನಿ.
ಹಾಂ, ಹ್ಞೂ,
ಆಮೇಲೆ ಮಾವಿನಕಾಯಿನ ಒಂದೆರಡು ಸಲ ಸ್ವಲ್ಪ ಬಾಡಿಸ್ಕೊಂಡು ಆಮೇಲೆ ನೀರು ಹಾಕಿ ಕುದಿಸಿಟ್ಟಿದ್ದೀನಿ.
ಎಣ್ಣೆಲಿ ಬಾಡಬೇಕು. ಹಾಂ ಹಾಂ, ಬೇಳೆ ಬೇಯಿಸಿ, ತೊಗರಿಬೇಳೆ.
ಇಲ್ಲಿ ಬೇಳೆ ಬೇಯಿಸಿಟ್ಟಿದ್ದೀನಿ, ತೊಗರಿಬೇಳೆ ತೊಗರಿಬೇಳೆ ಬೇಯಿಸಿದ್ದೀನಿ.
ಹಾಂ, ಹ್ಞೂ ಹ್ಞೂ ನೋಡಿ, ತೊಗರಿಬೇಳೆ ಇಷ್ಟು ನುಣ್ಣಗೆ ಬೇಯಿಸ್ಕೊಂಡಿದ್ದಾರೆ.
ಈಗ ತೀರಾ ನುಣ್ಣಗಲ್ಲ, ಸ್ವಲ್ಪ ಬೇಳೆ ಬೇಳೆ ಹಾಂ
ಹಾಂ ಹಾಂ ಹಾಂ ಬೇಯಿಸ್ಕೊಂಡಿದ್ದಾರೆ. ಇದರಲ್ಲಿ ನೋಡಿ ಮೆಣ್ ಇದು ಖಾರ ಏನು ಹಾಕಿ ಮೆಣಸಿನ್ಕಾಯಿನೂ ಹಾಕಿದ್ದಾರೆ.
ಉದ್ದಿನ ಮೆಣಸಿನ್ಕಾಯಿ ಹಾಕಿ.
ಆ ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಮಾವಿನಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದಾರೆ.
ಹ್ಞೂ
ಇವಾಗ ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಬರೋದು ಲೇಟ್ ಆಯಿತು, ಹಂಗಾಗಿ ಸ್ವಲ್ಪ ಪಾಪ ಅವ್ರು ಅಡುಗೆ ಮಾಡ್ಕೊಂಬಿಟ್ಟಿದ್ರು, ಟೈಮ್ ಆಯ್ತಲ್ಲ ಊಟಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ವೀಣನ್ ನೋಡ್ಬಿಟ್ಟು, ಪಾಪ ಎಷ್ಟು ದಿವಸದಿಂದ ಕರೀತಾಯಿದ್ರು ಬನ್ನಿ ಬನ್ನಿ ಅಂತೇಳಿ.
ಈಗ ಇದು ಚೆನ್ನಾಗಿ ಕುದ್ದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿಟ್ರೆ ಆಯಿತು.
ಹಾಂ ಹ್ಞೂ ಅಷ್ಟೆ. ಹಾಂ, ಬೆಲ್ಲ ಏನಿಲ್ಲ, ಅವೆಲ್ಲ ಏನಿಲ್ಲ, ಬರೀ ಉಪ್ಪು. ಹ್ಞೂ ಹ್ಞೂ ಹ್ಞೂ
ಉಪ್ಪು ಬೆಲ್ಲ ಹಾಕಿದ್ದೀನಿ. ಸೊ ಮಾವಿನಕಾಯಿ ಹುಳಿ ಇರೋದಕ್ಕೆ ನಮ್ಮ ಬ್ರಾಹ್ಮಣರಿಗೆ
ಹ್ಞೂ ಹೌದು, ಬೆಲ್ಲ ಎಲ್ಲದಕ್ಕೂ ಬೇಕೇ ಬೇಕು. ನನಗೆಲ್ಲ ಹಂಗೆ ಅಂತಾರೆ, ನೀವೆಲ್ಲದಕ್ಕೂ ಬೆಲ್ಲ ಬಳಸ್ತೀರ, ಬೆ ನಮ್ಗೆ ಅದೇನೋ ಗೊತ್ತಿಲ್ಲ, ಬೆಲ್ಲ ಒಂಚೂರು ಬಿದ್ರೇ ನಮಗೆ ಟೇಸ್ಟು. ಉಪ್ಪು, ಹುಳಿ, ಖಾರ, ಸಿಹಿ ಇರಬೇಕು. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪಾಪ ನನಗಿಷ್ಟ ಅಂತ ಗೋಧಿ ನುಚ್ಚಿನ ಪಾಯಸ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಅಂದೆ ಏನೂ ಬೇಡ ವೀಣಾ ಅಂದ್ರೂ ಕೇಳಲಿಲ್ಲ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಮಾವಿನಕಾಯಿ ಸೀಸನಲ್ಲಿ ನಾವು ಏನೇನು ಮಾ ಅದರಿಂದ ಮಾಡೋಕ್ಕೆ ಸಾಧ್ಯನೋ ಅದನ್ನೆಲ್ಲ ಮಾಡ್ಕೊಂಡು ತಿನ್ಬಿಡ್ಬೇಕು. ಇನ್ನೇನು ರೆಡಿ ಮಾಡ್ಕೊಂಡಿದ್ದೀರಾ ನೋಡಿ ಗೋಧಿ ನುಚ್ಚು.
ಇದು ಗೋಧಿ ನುಚ್ಚು ಸ್ವಲ್ಪ ಒಂದು ಕಪ್ಪು ಹುರಿದು ಅದನ್ನು ಹಾಲಲ್ಲಿ ಬೇಯಿಸಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಈಗ ಅದಕ್ಕೆ ಮಿಕ್ಕಿದ್ದು
ಹ್ಞೂ ಗೋಧಿ ನುಚ್ಚು ಬರುತ್ತಲ್ಲ, ಗೋಧಿ ಕಡಿ ಅಂತಾರೆ, ಗೋಧಿ ನುಚ್ಚು. ಅದನ್ನು ಸ್ವಲ್ಪ ಲೈಟಾಗಿ ಹುರಿದ್ಬಿಟ್ಟು ಅದಕ್ಕೆ ಹಾಲು, ಮಾಮೂಲಿ ಹಾಲ ಮಾಮೂಲಿ ಹಾಲು ಹಾಕ್ಬಿಟ್ಟು ನೀವು ಸೇಮ್ ಅನ್ನ ಕೂಗಿಸ್ಕೊಳ್ತೀರಲ್ಲ, ಅನ್ನ ಬೇಯಿಸ್ಕೊಳ್ತೀರಲ್ಲ, ಆ ಥರ ಬೇಯಿಸಿಟ್ಕೊಂಡಿದ್ದಾರೆ.
ಹಾಂ ಇದು
ಇದು ನೋಡಿ ಗೋಧಿ ನುಚ್ಚು, ಗೋಧಿ ನುಚ್ಚು ಈ ಥರ ಬರುತ್ತೆ. ಅವರು ಇದಕ್ಕೆ ಸ್ವಲ್ಪ ಹುರ್ಕೊಂಡಿದ್ದಾರೆ, ಹುರ್ಕೊಂಡು ಮಾಮೂಲಿ ಹಾಲು ಹಾಕ್ಕೊಂಡು ಬೇಯಿಸಿಟ್ಕೊಂಡಿದ್ದಾರೆ. ಇವಾಗ ಅದಕ್ಕೆ
ಇನ್ನೊಂದು ಸ್ವಲ್ಪ ಹಾಲು ಹಾಕ್ತೀನಿ,
ಹ್ಞೂ ನೋಡಿ ಕೆನೆ ಎಲ್ಲ ಹಾಕಿದ್ರೆ ಗಟ್ಟಿಗೆ ಚೆನ್ನಾಗಿ ಬರುತ್ತೆ. ಹಾಲು ಹಾಕಿ ಸ್ವಲ್ಪ ಬೇಯಿಸ್ಕೊಂಡಿದ್ರು, ಇವಾಗ ಹಾಲು ಹಾಕ್ತಾ ಇದ್ದಾರೆ.
ಸ್ವಲ್ಪ ಜಾಸ್ತಿ.
ಹಾಲು ಜಾಸ್ತಿ ಹಾಕಿ ಅವಾಗ ಚೆನ್ನಾಗಿರುತ್ತೆ. ಗಟ್ಟಿ ಹಾಲು ಹಾಕಬೇಕು, ನೀವು ನೀರು ಹಾಲು ಹಾಕಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ.
ನನ್ನ ಯೂಟ್ಯೂಬ್ ಹೆಂಗೆ ಸಿಕ್ತು ವೀಣಾ ನಿಮಗೆ?
ಒಂದಿನ ರಾತ್ರಿ ನಿದ್ದೆ ಬರದೇ ಇದ್ದಾಗ ಹಿಂಗೆ ನೋಡ್ತಾ ಇದ್ದಾಗ ಅದು ಯಾವುದ್ಯಾವುದೋ ನೋಡ್ತಾ ಇದ್ದೆ.
ಹ್ಞೂ, ನಿದ್ರೆ ಬರದೇ ಇದ್ದಾಗ ನಾನು ಹ್ಞೂ ಹ್ಞೂ
ಆವಾಗ ನಿಮ್ಮದು ಐವತ್ತು ವರ್ಷದ್ದು ಇದು ಬಂತು.
ಹ್ಞೂ ಹ್ಞೂ
ಆಗ ನಾನು ಏನೋ ಬೇಜಾರಲ್ಲಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಕೇಳಿದೆ. ಕೇಳಿ ನನಗೆ ನಿಮ್ಮದು ಇನ್ಸ್ಪೈರ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಮಾರನೇ ದಿನ ನಮ್ಮ ಮನೆಯವ್ರ ಹತ್ರ ಹೇಳಿದೆ. ಮತ್ತು ಇನ್ನೊಂದು ಸಲ ಐವತ್ತು ವರ್ಷದ್ದು ಅನುಭವದ ವಿಡಿಯೋ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಆಗ ಏನೋ ಕ್ಲೋಸ್ ಆಯಿತು. ಮತ್ತೆ ನೋಡಿದ್ರೆ ಒಂದು ಎರಡು ಮೂರು ದಿನ ನೋಡಿದೆ, ಲೈವಲ್ಲಿ ಇದ್ರಿ, ಏನಿದು ಇವ್ರು ಲೈವಲ್ಲೇ ಇರ್ತಾರಲ್ಲ, ಏನೋ ಸಮ್ ಟೈಮ್ ಅಂತ ಅಂದ್ಕೊಂಡು ಸಮಥಿಂಗ್ ಅಂದ್ಕೊಂಡು ಸುಮ್ಮನಾದೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಲೈವಿಗೆ ಬರೋಕ್ಕೆ ಶುರು ಮಾಡಿದೆ. ನನಗೆ ಅಲ್ಲಿ ತನಕ ಲೈವ್ದು ಇದು ಗೊತ್ತಿರಲಿಲ್ಲ.
ನಾನು ಲೈವಲ್ಲಿ ಬಂದು ಮಾತಾಡಿದ್ರೇ ನನಗೆ ಸಮಾಧಾನ ವೀಣಾ.
ಹ್ಞೂ, ಹೌದು.
ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಞೂ
ನಾವೇ ಎಲ್ರೂ ಮುಂದಾಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹ್ಞೂ
ನೋಡಿ ಇವಾಗ ಇದು ಕುದೀತಾ ಇದೆ. ಇದಕ್ಕೇನು ಹಾಕ್ತೀರಾ ಇವಾಗ? ಸಕ್ಕರೆನಾ ಬೆಲ್ಲನ?
ಇದು ಆಫ್ ಆಯಿತು. ಬೆಲ್ಲ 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 ಕಲಸಿ ಹಾಕಬೇಕು ಸ್ವಲ್ಪ ಕಾಯಿ.
ಹಾಂ, ಬೆಲ್ಲ. ಹ್ಞೂ
ಮತ್ತು
ನೋಡಿ ಕುದೀತಾ ಇದೆ. ಇವಾಗ ಇದಕ್ಕೆ ಬೆಲ್ಲ ಹಾಕಬೇಕು. ವೀಣಾ, ಇದು ಸ್ಟವ್ ಅಂಟಿಸಿಲ್ಲ ನೀವು?
ಆಫ್ ಮಾಡಿದೆ. ಈಗ ಕುದೀತಾ ಇತ್ತು, ಕುದೀತಾ ಇತ್ತಲ್ಲ,
ಹಾಂ, ತೊವ್ವೆದಾ? ಹಾಂ ಹಾಂ, ಸರಿ ಸರಿ, ನಾನು ನೋಡಲೇ ಇಲ್ಲ. ನೋಡಿ ತೊವ್ವೆ ರೆಡಿ ಆಯಿತು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ.
ಮತ್ತು ಜಾಯಿಕಾಯಿನೂ ತೋರಿಸ್ತೀನಿ.
ನೋಡಿ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದಾರೆ, ಕಾಯಿ ತುರಿ. ಅದಕ್ಕೆ ಎರಡು ಏಲಕ್ಕಿ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಜಾಯಿಕಾಯಿ ಹಾಕ್ಕೊಳ್ಬೇಕಂತೆ, ತುಂಬ ಚೆನ್ನಾಗಿರುತ್ತಂತೆ. ಜಾಯಿಕಾಯಿ ಹಾಕ್ಕೊಳ್ಳೋದು ನನಗೆ ಗೊತ್ತಿರಲಿಲ್ಲ. ಇವರೇನೋ ಹೊಸ್ದಾಗಿ ನನ್ನ ಮೇಲೆ ಏನೋ ಮಾಡ್ತಾ ಇದ್ದಾರೆ, ನೋಡೋಣ ಇರಿ ಏನು ಮಾಡ್ತಾರೆ ಏನು ಅಂತೇಳಿ.
ಜಾಯಿಕಾಯಿ ಇಲ್ಲಿ ಜಾಕಾಯಿ, ಜಾಜಿಕಾಯಿ, ಜಾಪತ್ರೆ ಏನೇನೋ ಹೇಳ್ತಾರೆ.
ಹಾಂ, ಜಾಕಾಯಿ ಅಂತ ಹಾಂ ಏನೇನೋ ಹೇಳ್ತ ಹಾಂ ಹೌದು.
ನಾವು ಇದಕ್ಕೆ ಜಾಯಿಕಾಯಿ ಅಂತ ಹೇಳ್ತೀವಿ.
ಹ್ಞೂ,
ಅದರಲ್ಲಿ ಇಷ್ಟ ಹಾಕಿದ್ರೆ ಸಾಕು.
ಸಾಕಾ? ಹಾಂ, ನೋಡಿ ಜಾಯಿಕಾಯಿ ಇಷ್ಟ ಹಾಕಿದ್ದಾರೆ, ಎರಡು ಏಲಕ್ಕಿ ಹಾಕಿದ್ದಾರೆ, ಸ್ವಲ್ಪ ಕಾಯಿ ತುರಿ ಹಾಕಿದ್ದಾರೆ.
ಹ್ಞೂ, ಸಾಕು.
ಹಾಲು ಹಾಕಿದ್ಮೇಲೂ ಇದು ಹಾಕಿ ರುಬ್ತಾರಂತೆ. ಇವ್ರೇನೋ ಸ್ಪೆಷಲಾಗಿ ಮಾಡ್ತಿದ್ದಾರೆ, ನೋಡೋಣ ಟೇಸ್ಟ್ ಹೇಗಿರುತ್ತಂತೆ ನೋಡ್ಬಿಟ್ಟು ಹೇಳ್ತೀನಿ ರೀ. ನೋಡಿ ನೈಸಾಗಿ ರುಬ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಎಷ್ಟು ಹದ ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತುಂಬ ನೀರು ಮಾಡ್ಕೊಳ್ಬೇಡಿ, ಯಾಕಂದ್ರೆ ಇವಾಗ ನಾವು ಬೆಲ್ಲ ಹಾಕಿದ್ಮೇಲೂ ಅದು ಸ್ವಲ್ಪ ನೀರು ಬಿಡುತ್ತೆ. ನೋಡಿ ಎಷ್ಟು ಘಮ್ ಘಮ ಅಂತಿದೆ, ನಿಮ್ಗೆ ಗೊತ್ತಾಗಲ್ಲ ಅದು, ನನಗೆ ಗೊತ್ತಾಗ್ತಾ ಇದೆ.
ಇದಕ್ಕೆಲ್ಲ ನಮಗೆಲ್ಲ ಅಂದಾಜು ಅಲ್ವಾ?
ಹ್ಞೂ ಹ್ಞೂ, ಹೌದು ಹೌದು ಹೌದು. ಹಂಗಾಗಿ ಅಳತೆ ಗೊತ್ತಾಗಲ್ಲ.
ಸಾಧಾರಣ ತೋರಿಸ್ಬಿಡ್ತೀನಿ.
ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಆ ಥರ ನೋಡ್ಕೊಂಡು ಮಾಡಬೇಕು.
ನಾನು ಈ ಕಪ್ಪಲ್ಲಿ ಒಂದು ಕಪ್ ಹಾಕಿದ್ದೀನಿ, ಒಂದು ಒಂದು ಕಪ್ಪು ಗೋಧಿ ಹಾಕಿದ್ದೀನಿ.
ಹ್ಞೂ, ಈ ಕಪ್ಪಲ್ಲಿ ಒಂದು ಕಪ್ಪು ಗೋಧಿ ನುಚ್ಚು ಹಾಕಿದಾರಂತೆ.
ಈಗ ಈ ಥರ ಸೌಟಲ್ಲಿ ಒಂದು ನಾಲ್ಕು ಸೌಟು ಹಾಕ್ತೀನಿ.
ಹ್ಞೂ ಹಾಂ, ನಾಲ್ಕು ಸೌಟು ಹಾಕಿ ಆಮೇಲೆ ಸಾಲದೇ ಇದ್ದರೆ ನೋಡ್ಕೊಂಡು ಹಾಕಬೇಕಾಗತ್ತೆ.
ಹ್ಞೂ ಇದರಲ್ಲಿ
ಸ್ವೀಟ್ಗೆಲ್ಲ ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ, ಪಾಯಸಕ್ಕಾಗಲಿ ಇನ್ನೊಂದು ಕಪ್ಪು ಜಾಸ್ತಿ ತಿನ್ಬೋದು.
ಶುಗರ್ ಇದ್ದವ್ರು ಕಡಿಮೆ ತಿನ್ನಿ.
ಶುಗರ್ ಇದ್ದವ್ರು ಕಡಿಮೆ ತಿನ್ನಿ, ಶುಗರ್ ಇಲ್ಲದೆ ಇರೋರು ಒಂಚೂರು ಜಾಸ್ತಿ ತಿನ್ನಿ.
ಹ್ಞೂ
ತುಂಬ ಚೆನ್ನಾಗಿ ಮಾತಾಡ್ತಾರೆ ವೀಣಾ ಅಂತೂ. ಅದಕ್ಕೆ ಹೇಳ್ತಾ ಇದ್ದೀನಿ, ಮುಖ ತೋರಿಸಿ ವೀಣಾ ಅಂದರೆ ಇಲ್ಲ, ದೃಷ್ಟಿಯಾಗೋಗುತ್ತಂತೆ ವೀಣನಿಗೆ.
<laughs> ತುಂಬ ಚೆನ್ನಾಗಿದ್ದೀನಲ್ಲ.
ಹೋಗ್ರೆ, ಚೆನ್ನಾಗಿದ್ದೀರಾ, ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾರೆ ವೀಣಾ.
ಹ್ಞೂ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು.
ಹ್ಞೂ
ನೀವು ಯಾವುದೇ ಸಿಹಿ ಮಾಡಿದ್ರೂ ಚಿಟಿಕೆ ಇಷ್ಟು ಹಾಕಬೇಡಿ, ನಾನು ತಗೊಂಡಿದ್ದೀನಿ.
ಹೌದು ಹೌದು, ಒಂದು ಚಿ ಹಾಂ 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 ಚೂರು ಹಾಕ್ಬೇಕು, ಅವಾಗ ಏನಾಗುತ್ತೆ ಟೇಸ್ಟು ನಿಮಗೆ ಒಂಥರ ಬೇರೆ ಥರನೇ ಟೇಸ್ಟ್ ಚೆನ್ನಾಗಿರುತ್ತೆ.
ಎನ್ಹ್ಯಾನ್ಸ್ ಆಗುತ್ತೆ ಅಂತಾರಲ್ಲ ಈಗಿನ ಮಕ್ಕಳು, ನಮ್ಗೆ ಅಷ್ಟು ಚೆಂದ ಮಾಡಿ ಇಂಗ್ಲೀಷ್ ಬರಲ್ಲ,
ಹ್ಞೂ ಹ್ಞೂ ನಮ್ಗೆ ಇಂಗ್ಲೀಷಲ್ಲಿ ನಮ್ಮ ಬರಲ್ಲ, ಅದಕ್ಕೆ ನಾವು ಹೇಳೋದಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ನಾನಂತೂ.
ಎದ್ದು ಬರುತ್ತೆ ನಿಮಗೆ. ಯಾಲಕ್ಕಿ
ಹ್ಞೂ
ಮತ್ತು ಜಾಯಿಕಾಯಿ ಸ್ವಲ್ಪ ಉಪ್ಪು ಹಾಕಿದಾಗ ನಿಮಗದು ಟೇಸ್ಟ್ ಎದ್ದು ಬರುತ್ತೆ.
ಹ್ಞೂ ಹ್ಞೂ
ಅದು ಇಂಗ್ಲೀಷ್ನಲ್ಲಿ ಎನ್ಹ್ಯಾನ್ಸ್ ಅಂತಾರೆ, ಬಟ್ ಕನ್ನಡದಲ್ಲಿ
ಹ್ಞೂ ಎದ್ದು ಬರುತ್ತೆ, ಎದ್ದು ಬರುತ್ತೆ, ಎದ್ದು ಬರುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ನೋಡಿ ವೀಣಾ.
ಎದ್ದು ಬರುತ್ತೆ. ಸ್ಟವ್ವಿಂದ ಎದ್ದು ಬರಲ್ಲ, ಸ್ಟವ್ವಿಂದ ಎದ್ದು ಬರಲ್ಲ,
ಪಾತ್ರೆಯಿಂದ ಎದ್ದು ಬರುತ್ತೆ.
ಟೇಸ್ಟ್ ಎದ್ದು ಬರುತ್ತೆ. ಅದರಲ್ಲಿ ಸುಮಾರು ನಿಮಗೊಂದು ಇಷ್ಟು ದೊಡ್ಡ ಕಪ್ಪಲ್ಲಿ ನಿಮಗೆ ನಾಲ್ಕು ಜನ ಆರಾಮಾಗಿ ಒಂದೊಂದು ಕಪ್ ತಿನ್ಬೋದು, ನಾಲ್ಕು ಕಪ್ ತಿನ್ಬೋದಲ್ವ?
ಹ್ಞೂ ಹಾಂ, ಆರಾಮಾಗಿ ತಿನ್ಬೋದು. ಹೌದು ಹೌದು ಹೌದು. ನೋಡಿ, ಒಂದು ಕಪ್ಪಲ್ಲಿ ಹಾಕಿದ್ದಕ್ಕೆ ಇದರಲ್ಲಿ ಒಂದು ನಾಲ್ಕು ಕಪ್ಪು ಆಗುತ್ತೆ, ಸಾಕು.
ಅಂದರೆ ಒಬ್ಬೊಬ್ಬರು ಒಂದೊಂದು ಕಪ್. ಹ್ಞೂ
ಈ ಥರ ರುಚಿ ರುಚಿಯಾಗಿ ದಿನ ಮಾಡ್ಕೊಂಡು ತಿನ್ಬೋದಲ್ಲ. ಆದರೆ ಇವರು ಡಿಫ್ರೆಂಟಾಗಿ ಮಾಡಿದ್ದಾರೆ, ಹಾಲು ಹಾಕಿದ್ದಾರೆ ಮತ್ತು ಕಾಯಿ ಹಾಲು ಹಾಕಿದ್ದಾರೆ. ಪಾಯಸಗೊಂದು ಒಗ್ಗರಣೆ ಹಾಕ್ತಾ ಇದ್ದಾರೆ. ಒಗ್ಗರಣೆ ಅಂದರೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಡಿ, ಹಿಂಗಲ್ಲ, ಹಿಂಗೆ ಹಾಕಬೇಡಿ.
ಹಿಂಗಲ್ಲ, ಹಿಂಗೆ ಹಾಕಬೇಡಿ.
ಇದಕ್ಕೆ ಗೋಡಂಬಿ ಇದ್ದರೆ ಹಾಕಿ, ಆದರೆ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರಲ್ವಂತೆ, ಅದಕ್ಕೆ ಬರೀ ದ್ರಾಕ್ಷಿ ಮಾತ್ರ ಒಗ್ಗರಣೆ ಹಾಕ್ಬೇಕಂತೆ. ಇವ್ರು ಹೇಳಿದ್ದು ದ್ರಾಕ್ಷಿ ಒಂದೇ ಹಾಕಿದ್ರೆ ಚೆನ್ನಾಗಿರುತ್ತೆ, ನೀವು ಗೋಡಂಬಿನೂ ಹಾಕಿ, ಆದರೆ ನಾನು ಹಾಕಲ್ಲ ಅಂತ ಹೇಳಿದ್ರು. ನೋಡಿ, ಒಂದು ಒಗ್ಗರಣೆ ಹಾಕ್ತಾ ಇದ್ದಾರೆ.
ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ಆಯಿತು.
ಆಯಿತು, ಪಾಯಸ ರೆಡಿ. ತೊವ್ವೆಗೆ ಖಾರ ಸಾಕಾಗಲಿಲ್ಲ ಅಂದರೆ ಒಂಚೂರು ಸಾರಿನ ಪುಡಿ, ಹುಳಿ ಪುಡಿ, ಕಲರು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಖಾರನೂ ಇರುತ್ತೆ, ಅದಕ್ಕೆ ಸ್ವಲ್ಪ ಹುಳಿ ಪುಡಿ ಹಾಕ್ಕೊಳ್ಳಿ ಅಂತ ಹೇಳಿದ್ರು.
ಖಾರ ಸಾಕಾಗಲಿಲ್ಲ, ನೋಡೋಕೆ ಚೆನ್ನಾಗಿ ಅನ್ಸಲ್ಲ ಅಂತಂದರೆ ಸ್ವಲ್ಪ ಪುಡಿ ಪುಡಿ ಅಥವಾ ಸಾರಿನ ಪುಡಿ ಎನಿ ಒನ್.
ಹುಳಿ ಪುಡಿ ಇಲ್ದಿದ್ರೆ ಸಾರಿನ ಪುಡಿ ಯಾವುದಾದ್ರೂ ಒಂದು ಅರ್ಧ ಹಾಕಿದ್ರೆ ನೋಡಿ, ಇವಾಗ ನೋಡಿ ಈ ಥರ ಕಲರು ನೋಡಿ ಎಷ್ಟು ಬೇರೆ ಥರ ಕಲರ್ ಬಂತೀಗ ನೋಡಿ. ತೊವ್ವೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತೊವ್ವೆ ತಿನ್ನೋದಕ್ಕೆ ರೆಡಿ.
ಟೇಸ್ಟ್ ಚೆನ್ನಾಗಿ.
ಕೊತ್ತಂಬರಿ ಸೊಪ್ಪು ಫ್ಲೇವರೇ ಬೇರೆ ಥರ ಇರುತ್ತಲ್ವ ನಮಗೆ ನೋಡಿ.
ಆ್ಯಕ್ಷನ್ ಮಾಡ್ಬೇಕು ಇದನ್ನು, ಆಯ್ತಾ?
ಮೆಣಸು ತೇಲ್ ಹಾಕಿದೆ.
ನೋಡಿ, ಪಾಯಸ, ತೊವ್ವೆ, ಇದು ಬೆಳಗ್ಗೆ ಪೊಂಗಲ್ ಇತ್ತಂತೆ, ಅದನ್ನು ಸ್ವಲ್ಪ ಟೇಸ್ಟ್ ನೋಡಿ ಅಂದರು. ರಾಜ್ಮುಡಿ ರೈಸ್ ಮಾಡಿದ್ದಾರೆ. ಹಸಿ ಬೀಟ್ರೋಟು, ಜೋಳ ಎಲ್ಲ ಕಾರ್ನ್ ಹಾಕಿ ಇದೊಂದು ಸಲಾಡ್ ಥರ ಮಾಡಿದ್ದಾರೆ. ಉಪ್ಪಿನಕಾಯಿ ಇವರೇ ಹಾಕಿರೋದಂತೆ. ಇವಾಗಲೂ ನನಗೆ ಕೊಡ್ತೀನಿ ನಿಮಗೆ ಉಪ್ಪಿನಕಾಯಿ ತೊಗೊಂಡೋಗಿ ಅಂದರು. ನನಗೆ ಮೊಸರು ಇಷ್ಟ ಅಂತ ಯಾವಾಗಲೂ ಹೇಳಿದ್ದೆ ಲೈವಲ್ಲಿ, ಅದಕ್ಕೆ ನೋಡಿರಿ ಗಟ್ಟಿ ಮೊಸರು ಕಟ್ ಮಾಡ್ಬೋದು ನೋಡಿ. ನೋಡಿ ಈ ಥರ ಮೊ ಈ ಥರ ಮೊಸರು ಎಪ್ಪಾಕಿದ್ದಾರೆ. ಊಟಕ್ಕೆ ಕೂತ್ಕ ಕೂತ್ಕೊಳ್ತಾ ಇದ್ದೀವಿ. ಅವರು ಯಜಮಾನ್ರನ್ನ ನಾನು ಅಣ್ಣ ಅಂತ ಕರೆದೆ, ಅವರು ಮುಖ ತೋರಿಸೋದು ಬೇಡ ಅಂದರು. ವೀಣಂದು ಮುಖ ತೋರಿಸೋದು ಬೇಡ ಅಂದರು. ನಾನು ಒಬ್ಬಳೇ ಮುಖ ತೋರ್ ಅವ್ರ ಮನೆಗೆ ಬಂದಿದ್ದೀನಿ, ವೀಣನ ಮನೆಗೆ. ಇವಾಗ ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ.